ಪ್ರತಾಪ್ ಸಿಂಹರವರು ಮಾನಸಿಕ ಅಸ್ವಸ್ಥರಾಗಿದ್ದಾರೆ. ಒಂದು ಕಡೆ ಅವ್ರನ್ನ ಪಕ್ಷದಿಂದ ಏನೋ ಒಂದು ಸಂಸದರಾಗಿದ್ರು, ಹಾಲಿ ಸಂಸದರಾಗಿದ್ರು, ಅವ್ರನ್ನ ಪಕ್ಷದಿಂದ ಸಂಸದರಾಗಿ ದೂರ ಇಡ್ತಕ್ಕಂಥ ಕೆಲಸವನ್ನ ಮೊದಲಿಗೆ ಮಾಡಿದ್ದಾರೆ. ಮತ್ತು ಇವರು ರಾಜ್ಯಾದ್ಯಂತ ರಾಜ್ಯ ಅಧ್ಯಕ್ಷರಾದ ಬಿಜೆಪಿ ಅಧ್ಯಕ್ಷರಾದ ವಿಜಯೇಂದ್ರ ಅವ್ರ ಮೇಲೆ ಪಿತೂರಿನ ಮಾಡ್ತಾ ಇದ್ದಾರೆ. ಇದೆಲ್ಲ ನೋಡ್ತಾ ನಾವು ಹೇಳ್ತೀವಿ, ಪ್ರತಾಪ್ ಸಿಂಹ ಅವರು ಮಾನಸಿಕವಾಗಿ ಅಸ್ವಸ್ಥರಾಗಿದ್ದಾರೆ. ಕೂಡಲೇ ಅವರು ನಿಮ್ಹಾನ್ಸ್ ಹಾಸ್ಪಿಟ್ಲಲ್ಲಿ ಒಂದು ಚಿಕಿತ್ಸೆಯನ್ನ ಪಡ್ಕೋಬೇಕು ಅಂತ ಮೊದಲನೇದಾಗಿ ಹೇಳ್ತೀನಿ. ಯಾಕೆ ಅಂದ್ರೆ ನೀವು ನೋಡ್ತಾ ಇದ್ದೀರಾ, ಕಳೆದ ಒಂದು 3-4 ದಿನದಿಂದ ಏನೋ ಒಂದು ಈ ಸುರೇಶ್ ಅಲಿಯಾಸ್ ಪಾಂಡುರಂಗ ಅನ್ನೋ ಪುಂಡ, ಇವನು ಬಂದು ಪ್ರತಾಪ್ ಸಿಂಹ ಅವರ ಸಹಚರ. ಪ್ರತಾಪ್ ಸಿಂಹ ಅವರೇ ಈ ಒಂದು ಪುಂಡನಿಗೆ ಒಂದು ಪ್ರಚೋದನೆಯನ್ನ ನೀಡಿ ಈ ಒಂದು ಪೋಸ್ಟ್ ಅನ್ನ ಹಾಕೋದ್ರ ಮುಖಾಂತರ ಮೈಸೂರಿನ ಜನತೆ ಶಾಂತಿ ಹಾಗೂ ನೆಮ್ಮದಿಯಿಂದ ಇರೋದನ್ನ ಹಾಳು ಮಾಡಿದ್ದಾರೆ. ಮೊದಲನೇದಾಗಿ ಏನ್ರಿ ಪ್ರತಾಪ್ ಸಿಂಹ ಅವರೇ, ನೀವು ಮುಸಲ್ಮಾನರಿಗೆ ಟಿಪ್ಪುವಿನ ಸಂತತಿ ಅಂತ ಹೇಳ್ತೀರಾ, ನೀವ್ಯಾವ ಸಂತತಿ ಸ್ವಾಮಿ? ನೀವೇನು ಬ್ರಿಟಿಷರು ಸಂತತಿನಾ ನೀವು? ಹೇಳಿ, ಉತ್ತರ ಕೊಡಿ ಪ್ರತಾಪ್ ಸಿಂಹ ಅವರೇ. ಶಾಂತಿ ಮತ್ತೆ ನೆಮ್ಮದಿಯಿಂದ ಇರೋಂಥ ಮೈಸೂರನ್ನ ಯಾಕೆ ಹಾಳು ಮಾಡಕ್ಕೆ ಹೋಗ್ತಾ ಇದ್ದೀರಾ ನೀವು? ಇದೆಲ್ಲ ನಿಮ್ದೇ ಪಿತೂರಿ, ಇದರಿಂದ ನಿಮ್ಮ ದೊಡ್ಡ ಹುನ್ನಾರ ಇದೆ, ದೊಡ್ಡ ಕೈವಾಡ ಇದೆ ಅಂತ ನಾನು ನೇರವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಸರ್, ದೂರು ಕೊಟ್ಟಿರೋದ್ರಲ್ಲಿ ನಿಮ್ಗೆ ಒಂದು ಕಾಪಿ ಕೊಡ್ತೀನಿ ಅದು. ಯಾಕಂದ್ರೆ ಈಗ ಸುರೇಶ್ ಅನ್ನ ಪುಂಡ ಸರ್ ಬಂದು ಪ್ರತಾಪ್ ಸಿಂಹ ಅವ್ರ ಸಹಚರ. ನಿನ್ನೆ ನಮ್ಮ ಕಾಂಗ್ರೆಸ್ ವಕ್ತಾರರಾದ ಲಕ್ಷ್ಮಣ್ ಅವರು ಅದನ್ನ ಬಿಡುಗಡೆ ಮಾಡಿದ್ದಾರೆ. RSS ಚಡ್ಡಿ ಹಾಕೊಂಡು ಟೋಪಿ ಹಾಕೊಂಡು ಅವ್ರದ್ದು ಒಂದು ಶಾಖೆದು ಏನೋ ನಡೆಸ್ತಾರಲ್ಲ, ಇದರಲ್ಲಿ ಅವರು ಭಾಗಿಯಾಗಿರೋದನ್ನ ನಿನ್ನೆ ಬಿಡುಗಡೆ ಮಾಡಿದ್ದಾರೆ. ಹೀಗಾಗಿ ಪ್ರತಾಪ್ ಸಿಂಹ ಅವ್ರಿಗೆ ನಾನು ನೇರವಾಗಿ ಆರೋಪನ ಮಾಡ್ತಾ ಇದ್ದೀನಿ. ಇದರಲ್ಲಿ ಪ್ರತಾಪ್ ಸಿಂಹ ಅವ್ರದ್ದು ಪಿತೂರಿ ಇದೆ. ದಯವಿಟ್ಟು ನಾನು ಪೊಲೀಸ್ ಇಲಾಖೆಗೆ ಆಗ್ರಹ ಮಾಡ್ತೀನಿ, ಮೊದಲು ಈ ಒಬ್ಬ ಪುಂಡನಿಗೆ ಮತ್ತು ಮಾಜಿ ಸಂಸದರಾದ ಪ್ರತಾಪ್ ಸಿಂಹ ಅವ್ರಿಗೆ ವಿಚಾರಣೆನ ಮಾಡಿ, ಇದರಿಂದ ಏನು ಹುನ್ನಾರ ಇದೆ ಅದನ್ನ ದಯವಿಟ್ಟು ಜನಗಳಿಗೆ ತಿಳಿಸೋ ಕೆಲಸನ ನೀವು ಮಾಡಿ. ಮತ್ತೆ ಪ್ರತಾಪ್ ಸಿಂಹ ಅವರು ಮೊನ್ನೆ ಮಾಧ್ಯಮದವರು ನೀವು ಆರ್ ಅಶೋಕ್ ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ನೀವು ಪ್ರಶ್ನೆ ಮಾಡ್ತೀರಾ, ಯಾರ ಬಗ್ಗೆ? ಸುರೇಶ್ ಅಲಿಯಾಸ್ ಪಾಂಡುರಂಗ ಅವ್ರು ಯಾರು, ಏನು ಅವ್ರ ಹಿನ್ನೆಲೆ ಏನು ಅಂತ ನೀವು ಇಲ್ಲೇ ಜಾಗದಲ್ಲಿ ಪ್ರಶ್ನೆನ ಮಾಡ್ತೀರಾ. ಆಗ ಈ ಪ್ರತಾಪ್ ಸಿಂಹ ಅವರು ಏನ್ ಮಾಡ್ತಾರೆ, ಅವ್ರ ಕಿವಿಲಿ ಏನೋ ಊದ್ತಾರೆ ಗೌಪ್ಯವಾಗಿ, ಅದ್ ವಿಚಾರ ಏನ್ ಹೇಳಿದ್ರಿ ಅದು ನಮಗೆ ಮಾಧ್ಯಮ ಮುಖಾಂತರ ಅದು ಹೊರಗೆ ಬರಬೇಕು. ಯಾಕಂದ್ರೆ ನೀವು ಮಗುನ ಚೂಟೋದು, ತೋಳ್ನು ತೊಟ್ಲುನು ತೂಗೋದು ಇದನ್ನ ಮಾಡಬೇಡಿ ದಯವಿಟ್ಟು ಪ್ರತಾಪ್ ಸಿಂಹ ಅವರೇ. ಮತ್ತೆ ಈಗ ಒಂದು ವಿಚಾರ ಸರ್, ನಾನು ಮಾಧ್ಯಮದ ಮುಖಾಂತರ ನಾನು ಪ್ರಶ್ನೆ ಮಾಡ್ತೀನಿ. ಈಗ ಕೋವಿಡ್ ಇತ್ತು ಸರ್, ಕೋವಿಡ್ ಸಂದರ್ಭದಲ್ಲಿ ಇದೇ ಆರ್ ಅಶೋಕ್ ಅವರು ಕಂದಾಯ ಸಚಿವರಾಗಿದ್ರು, ಮತ್ತೆ ಈ ಪ್ರತಾಪ್ ಸಿಂಹ ಅವರು ಸಂಸದರಾಗಿದ್ರು. ಕೋವಿಡ್ ಸಂದರ್ಭದಲ್ಲಿ ಇವರು ಡಬಲ್ ಡಬಲ್ ಮಾಸ್ಕ್ ಹಾಕೊಂಡು ಮನೇಲಿ ಮಲಗಿದ್ರು. ಮತ್ತೆ ಈ ಮೆಡಿಕಲ್ ಬೆಡ್ ಬ್ಲಾಕಿಂಗ್ ದಂಧೆ, ಬೇರೆ ಔಷಧಿಗಳ ದಂಧೆ ಎಲ್ಲ ಮಾಡ್ಕೊಂಡು ಇವರು, ಅದೆಲ್ಲ ನಿಮ್ಗೆ ಮಾಧ್ಯಮದವ್ರು ಗೊತ್ತು ಏನೇನ್ ಮಾಡಿದ್ದಾರೆ ಇವರು ಅಂತ. ಪ್ರವಾಹ ಆಯ್ತು ಮೈಸೂರಲ್ಲಿ, ಆಗ ಇವ್ರು ಯಾರು ಬರ್ಲಿಲ್ಲ. ಈಗ ಮೈಸೂರಲ್ಲಿ ಏನೋ ಇವ್ರು ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋಕೆ ಮತ್ತೆ ಇಲ್ಲಿ ಶಾಂತಿ ನೆಮ್ಮದಿನ ಹಾಳು ಮಾಡಕ್ಕೆ ಒಂದು ಅವರಲ್ಲಿ ಇವರು ಬೆಂಗಳೂರಿಂದ ಮೈಸೂರಿಗೆ ಬರ್ತಾರೆ ಸರ್, ಮಾನ್ಯ ವಿರೋಧ ಪಕ್ಷದ ನಾಯಕರು. ಈಗ ಏನಂದ್ರೆ ಪ್ರತಾಪ್ ಸಿಂಹ ಅವರು ಈ ವಿರೋಧ ಪಕ್ಷದ ನಾಯಕರಿಗೆ ಏನಂದ್ರೆ ಅವರು ಈ ಶ್ಯಾಡೋ ಆಫ್ CM ಅಂತ ಹೇಳ್ತಾರೆ. ಬಟ್ ಈ ಪ್ರತಾಪ್ ಸಿಂಹ ಅವರು ಅಶೋಕ್ ಅವ್ರನ್ನ ಜೋಕರ್ ಆಗಿ ಮಾಡ್ಬಿಟ್ಟಿದ್ದಾರೆ ಮೊನ್ನೆ. ಹಾಗಾಗಿ ದಯವಿಟ್ಟು ನಾನು ಪೊಲೀಸ್ ಇಲಾಖೆಯಲ್ಲಿ ಆಗ್ರಹ ಮಾಡ್ತೀನಿ, ಪ್ರತಾಪ್ ಸಿಂಹ ಅವ್ರ ಮೇಲೆ ಕೂಡಲೇ ಕ್ರಮನ ಕೈಗೊಳ್ಳಬೇಕು. ಮತ್ತೆ ಇದೇನು ಈ ಗಲಭೆಗೆ ಮೇನ್ ಕಾರಣಕರ್ತ ಪ್ರತಾಪ್ ಸಿಂಹ ಅವ್ರ ಬಗ್ಗೆ ತನಿಖೆ ಮಾಡಿ ಕೂಲಂಕುಷವಾಗಿ ಇದ್ರ ವಿರುದ್ಧ, ಅವ್ರ ವಿರುದ್ಧ ಏನೇನು ಇದೆ ಅದನ್ನೆಲ್ಲ ತೆಗಿಬೇಕು ಹೊರಗಡೆ ಅಂತ ನಾನು ಆಗ್ರಹ ಮಾಡ್ತೀನಿ ಸರ್.
Okay, thank you.